ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಸೊ ಹಂಗಾಗಿ ದಯಮಾಡಿ ಎಲ್ಲ ನಮ್ಗೆ ಏನು ಕೊಡ್ತಾ ಇದೀವಿ ನಾವು ಫಲಾನುಭವಿಗಳಿಗೆ, ಅದೆಲ್ಲ ನೀವೇ ಯೂಸ್ ಮಾಡಬೇಕು. ಉತ್ತಮವಾದಂಥ ಆಹಾರನೇ ಕೊಡ್ತಾ ಇರೋದು. ಸಣ್ಣ ಪುಟ್ಟದ ಏನಾದರೂ ಇದ್ರೆ ನೀವು ನಮ್ಗೆ ನೇರವಾಗಿ ತಿಳಿಸ್ಬೋದು. ನಿಮ್ಮ ಪಂಚಾಯತಿ ಮೆಂಬರ್ಸ್ ಇದ್ದೀವಿ, ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಈಗಾಗಲೇ ನಮ್ಮ ಇಲಾಖೆಯಿಂದ ನಾವು ಮಂತ್ಲಿ ಟ್ವೈಸ್ ಮೀಟಿಂಗಲ್ಲೂ ಸಹ ನಾವು ಹೇಳ್ತಾ ಇದ್ದೀವಿ. ನಾವು ಪಕ್ಕ ಕ್ಲಿಯರ್ ಇದ್ದೀವಿ, ಆಯ್ತಲ್ವಾ? ಸೊ ನೀವೇನಾದ್ರೂ ಸಣ್ಣ ಪುಟ್ಟದಿದ್ರೆ ಹೇಳಿದ್ರೆ ನಾವು ಕರೆಕ್ಷನ್ ಮಾಡ್ತೀವಿ. ಉತ್ತಮವಾದ ಆಹಾರ ಅಂತ ನಾನು ಮತ್ತೆ ಇನ್ನೂ ಒಂದ್ಸಲ ಹೇಳ್ತಾ ಇದ್ದೀನಿ. ಬೇಕಾದ್ರೆ ಇಲ್ಲಿ ಅದರಲ್ಲೇ ಎಲ್ಲ ಮಾಡಿರೋದು. ಮಿಲೆಟ್ ಲಾಡು ಅಂತ ಕೊಡ್ತಾರೆ, ನಾನು ಯೂಸ್ ಮಾಡ್ತೀನಿ. ಇನ್ನು ಉಳ್ದಂಗೆ ರೈಸ್ ಎಲ್ಲ ನಮ್ಮ ಸೊಸೈಟಿನಲ್ಲಿ ಏನು ಕೊಡ್ತಾರೆ, ಅದಕ್ಕಿನ್ನೂ ಇನ್ನು ನ್ಯೂಟ್ರಿಷಿಯಸ್ ರೈಸ್ ಆ್ಯಡ್ ಮಾಡಿದ್ದಾರೆ, ಫೋರ್ಟಿಫೈಡ್ ರೈಸು. ಸ್ಕೂಲ್ಸಲ್ಲೆಲ್ಲ ಅದೇ ರೈಸ್ ಬರ್ತದೆ, ಆಯ್ತಾ? ತಾವೇನೆಲ್ಲ ಬಂದಿದ್ದೀರಲ್ವಾ, ಕೆಲವರೆಲ್ಲ ಯಜಮಾನರು ಬಂದಿದ್ದೀರ, ಮತ್ತೆ ಕೆಲವು ತಾಯಂದ್ರು ಬಂದಿದ್ದೀರ. ಎಲ್ಲರೂ ಸಹ ನಿಮ್ಮ ಮನೆಯವ್ರಿಗೆಲ್ಲ ಹೇಳ್ಬಿಟ್ಟು ಫುಡ್ ಕೊಡ್ಬೇಕು. ಎಲ್ಲೂ ಸಹ ಸೇಲ್ ಆಗದೆ ಒಂದು ಹಾಲ್ ಪೌಡ್ರ್ ಪ್ಯಾಕೆಟ್ 380 ರೂಪಾಯಿ ನಾವು KMF ಕೊಡ್ತೀವಿ. 380 ರೂಪಾಯಿ ಒಂದು ಹಾಲ್ ಪೌಡ್ರ್ ಪ್ಯಾಕೆಟ್, ಒಂದು ಪ್ಯಾಕೆಟ್ 380 ರುಪೀಸ್. ಇಲ್ಲ, 1 ಕೆಜಿ, 1 ಕೆಜಿ ಆಯ್ತಲ್ಲ? ಸ್ಕೂಲಲ್ಲಿ 1 ಕೆಜಿ ಕೊಡ್ತಾರೆ, ನಮ್ಗೆ ಅರ್ಧ ಕೆಜಿ ಕೊಡ್ತಾರೆ. ಯಾಕಂದ್ರೆ ನಾವು ಗ್ರಾಮ್ಸಲ್ಲಿ ಕೊಡ್ತೀವಿ ಮೆನು ಚಾರ್ಟ್. ಒಂದು ಫಲಾನುಭವಿಗೆ ನಾವು 15 ಗ್ರಾಮ ಲೆಕ್ಕಾಚಾರದಲ್ಲಿ ಕೊಡ್ತೀವಿ ಒಂದು ದಿವಸಕ್ಕೆ. ಗರ್ಭಿಣಿ ಬಾಣಂತಿ ಅವ್ರ ಮನೆಗೆ ಕೊಡ್ತೀವಿ, ಮಕ್ಕಳಿಗೆಲ್ಲ ಇಲ್ಲೇ ಹಾಲು ಕಾಯಿಸ್ಕೊಡ್ತೀವಿ. ತುಂಬ ಉತ್ತಮ ಆಗಿರುತ್ತೆ. ಒಂದು ಪೌಡರ್ ಮಾಡಬೇಕಾದ್ರೆ 1 ಕೆಜಿ ಸುಮಾರು 5-6 ಲೀಟರ್ ಹಾಲು ಕಾಯಿಸ್ಬೇಕಾಗುತ್ತೆ. ಹಂಗಾಗಿ ಯಾರು ಸಹ ನಮ್ಮ ಇದು ನಿಮಗೆ ಒಂದೊಂದ್ಸಲ ಲೇಟ್ ಆಗಿತ್ತು. ಲಾಸ್ಟ್ 1 ಇಯರ್ ಬ್ಯಾಕು ನಿಮಗೆ ಸಪ್ಲೈ ಆಗೋದು ಇನ್ ಟೈಮ್ ಸಪ್ಲೈ ಆಗಲಿಲ್ಲ. ಈಗ ಇನ್ ಟೈಮ್ ಸಪ್ಲೈ ಆಗ್ತಾ ಇದೆ. ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರೆಲ್ಲ ಕರೆಕ್ಟಾಗಿ ಇದು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಬಟ್ ಕಂಪ್ಲೇಂಟ್ಸು ಬರ್ತಾ ಇದ್ದಾವೆ, ಆಯ್ತಾ? ಕಂಪ್ಲೇಂಟ್ಸ್ ಬರ್ತಾ ಇದ್ದಾವೆ, ಹಂಗೆ ಸಾಲ್ವ್ ಮಾಡಿರ್ತೀವಿ, ಎಲ್ಲ ಕರೆಕ್ಟಾಗಿ ಹೋಗ್ತಾ ಇದೆ, ಹೌದಲ್ವಾ? ಸೊ ಹಂಗಾಗಿ ನಾನು ಮತ್ತೆ ಇನ್ನೊಂದು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇದು ಬರೀ ಅವೇರ್ನೆಸ್, ಪೋಷಣ್ ಅಭಿಯಾನ, ಪೋಷಣ್ ಮಾಸಾಚರಣೆ ಅನ್ನೋದು. ನೀವೆಲ್ಲರೂ ಸಹ ಗ್ರಾಮಗಳಲ್ಲಿ, ನಿಮ್ಮ ಗ್ರಾಮಗಳಲ್ಲೆಲ್ಲ ತಿಳುವಳಿಕೆ ಕೊಡಬೇಕು. ಯಾರಾದರೂ ಅಂಗನವಾಡಿ ವರ್ಕರ್ ಯಾರೋ ಎಕ್ಸ್ಪೈರಿ ಡೇಟ್ ಆಗಿರೋ ಫುಡ್, ಅದರ ಮೇಲೆ ಎಕ್ಸ್ಪೈರಿ ಡೇಟ್ ಆಗಿರ್ತದೆ, ಅವಧಿ ಮುಗ್ದಿರೋದು, ಅದನ್ನೆಲ್ಲ ನೋಡಿಕೊಂಡು ನೀವು ಯೂಸ್ ಮಾಡಬೇಕು. ಹಾಲು ಪೌಡ್ರು ಕಟ್ ಮಾಡಿದ್ದಾದ್ಮೇಲೆ ಇಮಿಡಿಯೇಟಾಗಿ ಯೂಸ್ ಮಾಡಬೇಕು. ಕಟ್ ಮಾಡಿಬಿಟ್ಟು ನೀವು ಯಾವುದೋ ಒಂದು ಪ್ಲೇಟಲ್ಲೋ ಇಲ್ಲ ಗ್ಲಾಸಲ್ಲಿ ಇಲ್ಲ ಪಾತ್ರೆಯಲ್ಲಿ ಹಾಕಿ ಇಟ್ಬಿಟ್ಟು ಪೌಡ್ರು 4-5 ದಿವಸಕ್ಕೆ ಯೂಸ್ ಮಾಡಿದ್ರೆ ಅದು ಪಾಯ್ಸನ್ ಆಗುತ್ತೆ, ಹೌದಾ? ಏರ್ ಹೋಗುತ್ತೆ. ಕ್ಲೋಸ್ ಮಾಡ್ಬೇಕು ನೀವು. ಕ್ಲೋಸ್ ಮಾಡಿ ಪಾಕೆಟ್, ನಿಮ್ಮ ಪಾಕೆಟೇ ಕೊಟ್ಟಿದ್ದಾದ್ರೆ ನಮ್ಮ ಅಂಗನವಾಡಿಯಿಂದ ಕಟ್ಟಬೇಕಾಗುತ್ತೆ, ಹೌದಾ? ನಿಮಗೆಲ್ಲ ಪಾಕೆಟ್ ಅರ್ಧ ಕೆ ಇದು 375 ಗ್ರಾಮ್ಸ್ ಬರ್ತದೆ. ಅರ್ಧ ಕೆಜಿ ಪಾಕೆಟ್ ಬರಲ್ಲ, ಸ್ವಲ್ಪ ಕಡಿಮೆ ಬರ್ತದೆ. ಇಮಿಡಿಯೇಟ್ ಆಗಿ ನೀವು ಯೂಸ್ ಮಾಡ್ತಾ ಟೈಟ್ ಆಗಿ ಹೇಳಿರ್ತಾರೆ. ಆ ಮೀಟಿಂಗ್ಸ್ ಅಲ್ಲೆಲ್ಲ ಹೇಳಿದ್ದೀವಿ, ರಬ್ಬರ್ ಹಾಕ್ಬಿಟ್ಟು ಟೈಟ್ ಆಗಿ ಕಟ್ಟಿ ಇಟ್ಕೊಂಡು ಬಳಸಿ ಸರ್.
ಮೊದಲು ಹಾಫ್ ಕೆಜಿ ಬರ್ತಿತ್ತು ಇದು
ಈಗಲೂ ಹಾಫ್ ಕೆಜಿನೇ ಬರೋದು ಅಲ್ಲ, ಇವ್ರು ಕೊಡೋದು ನಾವು ಪರ್ ಡೇಗೆ 15 ಗ್ರಾಮ್ ಕೊಡ್ತೀವಿ.
ಪ್ಯಾಕೆಟ್ ಬರೋದು ಹಾಫ್ ಕೆಜಿ. ಹಂಗೆ 30 ಡೇಸ್ಗೆ 375 ಗ್ರಾಮ್ಸ್.
ಹೌದು, 30 ಡೇಸ್ ಇಲ್ಲ, 25 ಡೇಸ್ ಅಷ್ಟೇ.
25 ಡೇಸ್.
25 ಡೇಸ್ ಕೊಡ್ತೀವಿ, ಆಯ್ತಾ? ಸಂಡೇಸ್ ಬರುತ್ತೆ, ಮತ್ತೆ ಗೌರ್ಮೆಂಟ್ ಹಾಲಿಡೇ ಬಂದ್ರೆ ಅಲ್ಲಿರಲ್ಲ, ಗಾಂಧಿ ಜಯಂತಿಗೆ ಮತ್ತೆ ಇಂಡಿಪೆಂಡೆನ್ಸ್ ಡೇಗೆ ಅವಾಗಿರಲ್ಲ. ಮತ್ತೆ ಎಗ್ಗು ಅಷ್ಟೇನೆ ಎಲ್ಲ ಕೊಡ್ತಾ ಇದ್ದೀವಿ. ಎಗ್ಗು ನೀವೆಲ್ಲ ಏನ್ ಬಂದಿದ್ದೀರಲ್ಲ ತಾವೇ ಯೂಸ್ ಮಾಡಬೇಕು. ಯಾಕಂದ್ರೆ ಮನೆಗಳಲ್ಲಿ ಎಷ್ಟು ಜನ ಎಗ್ಗು ತಗೊಬಂದು 7 ರೂಪಾಯಿಗೆ ತಗೊಬಂದು ಪರ್ಚೇಸ್ ಮಾಡ್ತೀರೋ ಗೊತ್ತಿಲ್ಲ ನಮ್ಗೆ, ಆಯ್ತಾ? ನಾವು ತಿಂಗಳಲ್ಲಿ 2 ಸಲ ಎಗ್ಗು ಕೊಡ್ತಾರೆ ನಿಮಗೆ, 2 ಸಲ ಕೊಡ್ಬೋದು, ಒಂದೊಂದ್ಸಲ ಒಂದೇ ಸಲ ಕೊಡ್ತಾರೆ ನಿಮ್ಗೆ ಅಷ್ಟು ಎಗ್ಗು, ಆಯ್ತಾ? ಅದನ್ನು ಸಹ ನೀವೇ ಯೂಸ್ ಮಾಡ್ಬೇಕಾಗತ್ತೆ. ಎಗ್ಗಲ್ಲಿ ನಿಮ್ಗೆ ನಮ್ಮ ಸಿಸ್ಟರು ಡಾಕ್ಟರ್ಸ್ ಹೇಳ್ತಾರೆ ಹೋಲ್ ಫುಡ್ ಅಂತಾರೆ ಅದರಲ್ಲಿ, ಆಯ್ತಾ? ಅದು ಕ್ಯಾಲ್ಸಿಯಂ ಇರುತ್ತೆ, ಐರನ್ ಇರುತ್ತೆ, ರಿಚ್ ಆಗಿ ಪ್ರೋಟೀನ್ ಇರುತ್ತೆ, ಆಯ್ತಾ? ಸೊ ಎಗ್ಗು ತುಂಬಾ ಉತ್ತಮವಾದ ಆಹಾರ. ಇನ್ನು ಉಳಿದಂಗೆ ನುಗ್ಗೆ ಸೊಪ್ಪು ಅವೆಲ್ಲ ಹಣ್ಣು ಹಂಪಲು, ನಾರು ಪದಾರ್ಥ, ಕಾರ್ಬೋಹೈಡ್ರೇಟ್ಸು, ಪ್ರೋಟೀನ್ಸು, ವಿಟಮಿನ್ಸು ನಿಮ್ಗೆಲ್ಲ, ನೀವೆಲ್ಲ ಗರ್ಭಿಣಿಯರಿದ್ದೀರಾ, ಬಾಣಂತಿರಿದ್ದೀರಾ ಎಲ್ಲ, ಮತ್ತೆ ಗೊತ್ತಿರ್ತದೆ ನೀವು ಆಸ್ಪತ್ರೆಗೆ ಹೋದಾಗ ವಿಟಮಿನ್ D3ದು B12 tablet ಕೊಡ್ತಾರೆ, ಸಿರಪ್ ಕೊಡ್ತಾರೆ ಮಕ್ಕಳಿಗೆ ಅಲ್ವಾ? ಐರನ್ ಸಿರಪ್ ಕೊಡ್ತಾರೆ, ಇಲ್ಲ ಡೇಟ್ ಸಿರಪ್ ಹೇಳ್ತಾರೆ, ರೆಫರ್ ಮಾಡ್ತಾರೆ, ಇಲ್ಲ ಬೆಲ್ಲ ತಿನ್ರಿ ಅಂತ ಹೇಳ್ತಾರೆ ಅಲ್ವಾ? ಸೊ ನಾವೇನ್ ಮಾಹಿತಿ ಕೊಡ್ತಾರೆ ನೀವು ನೀಟಾಗಿ ಅದನ್ನ ತಗೊಂಡು ಯೂಸ್ ಮಾಡಿದ್ರೆ ನೆಕ್ಸ್ಟು ಹುಟ್ಟೋ ಮಕ್ಕಳು ಬರ್ತಾ ಇರೋರು ದಷ್ಟಪುಷ್ಟವಾಗಿ ಹುಟ್ಟುತ್ತಾರೆ. ಆವಾಗ ಅಪೌಷ್ಟಿಕತೆ ಮತ್ತೆ ರಕ್ತದ ಹೀನತೆ ಇವೇನು ಸರ್ಕಾರ ಏನು ಉದ್ದೇಶದಿಂದ ಈ ಕಾರ್ಯಕ್ರಮಗಳು ಜಾರಿ ಬರ್ತಾ ಇದೆ ಅದು ಉದ್ದೇಶ ಈಡೇರ್ತದೆ ಅಂತ ಹೇಳ್ತಾ ನಾನು ಒಂದೆರಡು ಮಾತು.
ಯಾಕೆ ನಾವು ಉಪಯೋಗಿಸ್ಕೋಬೇಕು, ಹೇಗೆ ನಾವು ಪ್ರತಿದಿನ ನಿತ್ಯದ ದಿನದಲ್ಲಿ ನಾವೇನೇನು ಪ್ರೋಟೀನ್ ಇರ್ಬೋದು, ವಿಟಮಿನ್ಸ್ ಇರ್ಬೋದು, ನಾವೇನೇನು ತಗೋಬೇಕು, ಸರ್ಕಾರದಿಂದ ಏನೇನು ಕೊಡ್ತಾ ಇದ್ದಾರೆ ಅದನ್ನ ಹೇಗೆ ನಾವು ಉಪಯೋಗಿಸ್ಕೋಬೇಕು, ಆಚೆ ಮಾರಾಟ ಮಾಡೋ ಅಂಥದ್ದಾಗ್ಲಿ ಇನ್ನೊಂದಾಗ್ಲಿ ಮಾಡಬಾರ್ದು ಅನ್ನೋದು ಸಾರ್ ಹೇಳೋದು ಬಹಳ ಒಂದು ಒಳ್ಳೆ ಇದು. ಯಾಕೆಂದ್ರೆ ಇವತ್ತು ನಾವೇನು ಪ್ರತಿನಿತ್ಯ ಏನು ತಿಂತಾ ಇದೀವಿ ಎಲ್ಲ ಕಂಪ್ಲೀಟ್ಲಿ ಕೆಮಿಕಲೈಸ್ಡು. ಅಂತ ಒಂದು ಇದರಲ್ಲಿ ಸರ್ಕಾರದಿಂದ ಏನು ಕೊಡ್ತಾ ಇದ್ದಾರೆ ಅದು ಕಂಪ್ಲೀಟ್ಲಿ ಗುಣಮಟ್ಟದಿಂದ ಕೂಡಿರುತ್ತೆ. ಇವಾಗ ಏನು ಸಾರ್ ಹೇಳಿದ್ರು, ಹಾಲು ಪೌಡ್ರೇ ಇರ್ಬೋದು, ಅರ್ಧ ಕೆಜಿ 380 ರೂಪಾಯಿ KMF ಕೊಟ್ಟು ತೊಗೊಳ್ತಾ ಇದ್ದಾರೆ ಅಂದ್ರೆ ಚಿಕ್ಕ ಮಾತಲ್ಲ.
1 ಕೆಜಿ
1 ಕೆಜಿ 380 ರೂಪಾಯಿ ಕೊಟ್ಟು ತೊಗೊಳ್ತಾ ಇದ್ದಾರೆ ಅಂದ್ರೆ ಚಿಕ್ಕ ಮಾತಲ್ಲ.
ಎಷ್ಟು ಕಾಸ್ಟ್ಲಿ ಇರುವಂತ ಫುಡ್ನ ಸರ್ಕಾರ ನಮಗೆ ಫ್ರೀಯಾಗಿ ಕೊಡ್ತಾ ಇದೆ. ಅಂಥದ್ದನ್ನ ನಾವು ಉಪಯೋಗ ಮಾಡಬೇಕು, ವೇಸ್ಟ್ ಮಾಡಬಾರ್ದು. ಆಚೆ ಇನ್ನೊಂದು ಕೊಡೋದಾಗ್ಲಿ ಇನ್ನೊಂದಾಗ್ಲಿ ಮಾಡಬಾರ್ದು. ಆಮೇಲೆ ಏನ್ ಸರ್ಕಾರದಿಂದ ಸವಲತ್ತುಗಳು ಬರ್ತಾ ಇದ್ದಾವೆ, ನೀವು ಅಂಗನವಾಡಿ ಮೇಡಮ್ಗಳ ಹತ್ರ ಹೋಗ್ಬೇಕು, ಅದನ್ನೆಲ್ಲ ಉಪಯೋಗಿಸ್ಕೋಬೇಕು ಅಂತ ಹೇಳಿ ಮಾತನ್ನ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. Thank you.
ಪೋಷಣ ಅಭಿಯಾನ ಅಂದ್ರೆ ಪ್ರತಿ ವರ್ಷ ಮಾಡ್ತಾ ಇರ್ತೀವಿ. ಮತ್ತೆ ನಾವು ಇಲ್ಲಿ ಗ್ರೀನಿಶ್ ಮತ್ತೆ ಎಲ್ಲಾ ಕಲರ್ ಕಲರ್ ಆಗಿ ಇಟ್ಬಿಟ್ಟು ನಿಮಗೆ ತೋರಿಸ್ತೀವಿ. ಅಂದ್ರೆ ಇದನ್ನ ತೋರ್ಸ್ಬಿಡೋದು ನಿಮ್ಗೆ ಈ ತರ ಡೆಮಾನ್ಸ್ಟ್ರೇಷನ್ ಅಲ್ಲ ಇದು. ಇದನ್ನ ದಿನನಿತ್ಯ ಬಳಸಿ. ನಾವು ಇದನ್ನ ನಾವು ಬರೀ ಅನ್ನ ಸಾಂಬಾರ್ ತಿನ್ನೋದಲ್ಲ, ಅದ್ರ ಜೊತೆಗೆ ತರಕಾರಿ, ಫ್ರೂಟ್ಸ್ ಎಲ್ಲಾನು ತಗೋಬೇಕು. ಮತ್ತೆ ನಾವು ತಗೊಳ್ಳುವಂತ ಆಹಾರದಲ್ಲಿ ಎಲ್ಲಾನು ಇರ್ಬೇಕು, ಪ್ರೋಟೀನ್ಸು, ವಿಟಮಿನ್ಸು ಎಲ್ಲಾನು ಇರ್ಬೇಕು. ಆವಾಗ ತಾನೇ ಈಗ ಗರ್ಭಿಣಿ ಅಂತ ಗೊತ್ತಾದಾಗಿಂದ ಮತ್ತೆ ಮಗು ಯಾವಾಗ ತನ್ನ ತಾಯಿಯಲ್ಲಿ ಗರ್ಭಿಣಿ ಅಂತ ಗೊತ್ತಾಗುತ್ತೋ, ಮಗುವಿನ ಮೊದಲನೇ ದಿನದಿಂದ ಸಾವಿರ ದಿನಗಳವರೆಗೂ ನಾವು ಯಾವ ತರ ಕೇರ್ ತಗೋಬೇಕು ಅನ್ನೋದೇ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಅದರಲ್ಲಿ ಈಗ ಗರ್ಭಿಣಿ ಅಂತ ಗೊತ್ತಾಗಿದ ತಕ್ಷಣ ಫಸ್ಟ್ ಏನ್ ಮಾಡ್ಬೇಕು ಅಂತ ಕೆಲವರು ಇದ್ ಮಾಡ್ತಾರೆ. ಬಟ್ ಏನ್ ಮಾಡ್ಬೇಕು? ಫಸ್ಟ್ ಗೊತ್ತಾಗಿದ ತಕ್ಷಣ UPT positive ಬರುತ್ತೆ. ಈಗ ಅವರು ತಾಯಿ ಕಾರ್ಡ್ ಮಾಡಿಸ್ಕೋಬೇಕು. ತಾಯಿ ಕಾರ್ಡ್ ಮಾಡಿಸ್ಕೊಂಡಿದ ತಕ್ಷಣ ಫಸ್ಟ್ ಚೆಕಪ್ಗಳಿರುತ್ತಲ್ಲ, ಅದನ್ನ ಮಾಡಿಸ್ಕೋಬೇಕು. TT first dose ಮತ್ತೆ ಸೆಕೆಂಡ್ ಡೋಸು 1 ಮಂತ್ ಗ್ಯಾಪ್ ಅಲ್ಲಿ ಎರಡು ಇಂಜೆಕ್ಷನ್ ತಗೋಬೇಕಾಗುತ್ತೆ. ಮತ್ತೆ ಇದು ಯಾವ್ಯಾವ ಚೆಕಪ್ಸ್ ಮಾಡ್ಕೊಬೇಕು ಪ್ರೆಗ್ನೆನ್ಸಿ ಅಂದ್ರೆ, ಅದು ಇಂಪಾರ್ಟೆಂಟ್ ಆಗಿ ಈಗ ಫಸ್ಟ್ ಅಂದ್ರೆ ಫಸ್ಟ್ ತ್ರೈಮಾಸಿಕದ ಒಳಗಡೆ ಯಾವ ಯಾವ ಚೆಕಪ್ ಮಾಡಿಸ್ಕೋಬೇಕು, ಅದರಲ್ಲಿ ಮುಖ್ಯವಾಗಿ HB percentage, grouping, HIV, HBSG, HCV, ಮತ್ತೆ ಯೂರಿನ್ ರೊಟೀನ್ ಟೆಸ್ಟು, ಮತ್ತೆ OGTT test, ಇದೆಲ್ಲ ಟೆಸ್ಟ್ಗಳು ಕಂಪಲ್ಸರಿ ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲೇ ಮಾಡ್ತಾರೆ. ಅದ್ರ ಜೊತೆಗೆ ಥೈರಾಯ್ಡ್ ಸ್ಯಾಂಪಲ್ ಅದು ಮಾಡಿಸ್ಕೋಬೇಕಾಗುತ್ತೆ. ಮತ್ತೆ ಇದಾದ ನಂತರ ಎವ್ರಿ ಮಂತ್ ಚೆಕಪ್ಗೆ ಹಾಸ್ಪಿಟಲ್ ಬರಬೇಕು. ಮತ್ತೆ ಡಾಕ್ಟರ್ಸ್ ಹೇಳಿದಾಗ, ಸಜೆಷನ್ ಮಾಡಿದಾಗ ಯಾವ್ಯಾವ ಮಂತಲ್ಲಿ ಯಾವ ಸ್ಕ್ಯಾನ್ ಮಾಡಬೇಕು ಅನ್ನೋದನ್ನ ಬರ್ಕೊಡ್ತಾರೆ. ಅದೇ ಪ್ರಕಾರ ನೀವು ಮಾಡಿಸ್ಕೋಬೇಕಾಗುತ್ತೆ. ಯಾಕಂದ್ರೆ ನೆಗ್ಲಿಜೆನ್ಸಿ ಮಾಡಬಾರ್ದು. ಹಂಗ್ ಮಾಡಿದಾಗ ಏನಾಗುತ್ತೆ, ಈಗ ಮಗುಗೆ ಏನಾದ್ರೂ ತೊಂದರೆ ಇತ್ತು, ಅದು ಸರಿ, ಅದು ಮಗು ಚೆನ್ನಾಗಿಲ್ಲ ಅಂದ್ರೆ, ಈಗ ನಾವು ವೈದ್ಯಕೀಯ ತಪಾಸಣೆ ಮಾಡದೇ ಇದ್ರೆ ನಮ್ಗೆ ಹೆಂಗ್ ಗೊತ್ತಾಗುತ್ತೆ ಹೇಳಿ? ಸ್ಕ್ಯಾನಿಂಗ್ ಬರ್ಕೊಟ್ಟಾಗ ನೆಗ್ಲಿಜೆನ್ಸಿ ಮಾಡಬೇಡಿ. ಹೋಗ್ಬಿಟ್ಟು ಸರಿಯಾದ ಟೈಮ್ಗೆ ಸ್ಕ್ಯಾನಿಂಗ್ ಮಾಡಿಸೋದು ಅದು ಮಾಡಿಸ್ಬೇಕಾಗುತ್ತೆ. ಯಾಕಂದ್ರೆ ಅವಾಗ ಮಗು ಚೆನ್ನಾಗಿಲ್ಲ ಅಂದ್ರೆ ವೈದ್ಯಕೀಯರು ಹೇಳ್ತಾರೆ, ಡಾಕ್ಟರ್ಸ್ ಹೇಳ್ತಾರೆ ಅಲ್ವಾ? ಅದೇ ತರ ಮಗು ಬೆಳವಣಿಗೆ ಚೆನ್ನಾಗಿದೆಯಾ, ಚೆನ್ನಾಗಿಲ್ವಾ, ಅದನ್ನು ತಿಳ್ಕೊಬೇಕಾಗಿರೋ ಅವಶ್ಯಕತೆ ನಮ್ಮೆಲ್ಲರಿಗೂ ಇರುತ್ತೆ. ಪ್ರತಿ ತಿಂಗಳು ಚೆಕಪ್ ಮಾಡಿಸ್ಕೋಬೇಕು. HB percentage ಸರಿಯಾಗಿದೆಯಾ, ಕಡಿಮೆ ಆಗ್ತಾ ಇದೆಯಾ, ಇಲ್ಲ ಕಡಿಮೆ ಆಗ್ತಾ ಇದ್ರೆ ಅದಕ್ಕೆ iron and folic acid tablets. ಈಗ ನಾವು ಫಸ್ಟೇ ತ್ರೈಮಾಸಿಕದ ಒಳಗಡೆ ಏನ್ ಕೊಡ್ತೀವಿ? ಫೋಲಿಕ್ ಆಸಿಡ್ ಟ್ಯಾಬ್ಲೆಟ್ಸ್ ಕೊಡ್ತೀವಿ. ತ್ರೈಮಾಸಿಕದ ನಂತರ ಇದು ಐರನ್ ಅಂಡ್ ಫೋಲಿಕ್ ಆಸಿಡ್ ಮತ್ತು ಕ್ಯಾಲ್ಸಿಯಂ ಟ್ಯಾಬ್ಲೆಟ್ಸ್ ಎರಡು ಕೊಡ್ತೀವಿ. ಈ ಪ್ರತಿ ಒಂದು ತಾಯಿನೂ ಅಷ್ಟೇ 180 ಐರನ್ Folic acid tablets compulsory ತಗೋಬೇಕಾಗುತ್ತೆ. ಮತ್ತೆ calcium tablets 360 tablets compulsory ತಗೋಬೇಕಾಗುತ್ತೆ. ಅರ್ಥ ಆಗ್ತಿದ್ಯಾ? ಇದನ್ನ ತಗೊಳ್ಳೋದ್ರಿಂದ ಮಗುವಿನ ಬೆಳವಣಿಗೆನೂ ಚೆನ್ನಾಗಿ ಆಗ್ತಾ ಇರುತ್ತೆ, ತಾಯಿನೂ ಅನಿಮಿಯಾ ಆಗಲ್ಲ, ತಾಯಿ ಹೆಲ್ತ್ ಚೆನ್ನಾಗಿರುತ್ತೆ. ಸೊ ಅದೇ ರೀತಿಯಾಗಿ ಮಗು ಮತ್ತೆ ಇದು ಡೆಲಿವರಿ ಪ್ಲಾನ್ ಅಷ್ಟೇ ಫಸ್ಟೇ ಮಾಡ್ಕೋಬೇಕಾಗುತ್ತೆ. ಈಗ ಹೈ ರಿಸ್ಕ್ ಪ್ರೆಗ್ನೆನ್ಸಿಗಳು ಎಲ್ಲಿ ಡೆಲಿವರಿ ಮಾಡಬೇಕು? ಈಗ ನಮ್ಮಲ್ಲಿ ಗೈನಿಕ್ ಇದ್ದಾರೆ. ಫಸ್ಟು ಈ ಥರ ಎಲ್ಲ ಫೆಸಿಲಿಟಿ ಇರಲಿಲ್ಲ. ಈಗ ನಮ್ಮಲ್ಲಿ ಇದು ಸ್ತ್ರೀರೋಗ ತಜ್ಞರು ಇರೋದ್ರಿಂದ ಆಪರೇಷನ್ಸ್ ಇಲ್ಲೇ ಮಾಡ್ತಾರೆ. ನೀವು ಆಪರೇಷನ್ ಒಂದು 2 ದಿವಸ ಇದೆ ಅಂದರೆ ಹೋಗೋದಲ್ಲ. ಆಪರೇಷನ್ ಇರೋರು 15 ಡೇಸ್ ಮೊದಲೇ ಪ್ಲಾನ್ ಮಾಡ್ಕೋಬೇಕು, ಎಲ್ಲಿ ಹೋಗಬೇಕು ಏನು ಅಂತ. ಅವಾಗ ಡಾಕ್ಟರ್ಸ್ ಹೇಳ್ತಾರೆ, ಈ ಡೇಟ್ ಫಿಕ್ಸ್ ಮಾಡ್ಕೊಂಡ್ರೆ ಅಲ್ಲೇ ಹೋಗ್ಬಿಟ್ಟು ನೀವು ಡೆಲಿವರಿ ಮಾಡ್ಕೊಬೋದು. ನಾರ್ಮಲ್ ಅಂದರೆ ನಮ್ಮ 24/7 ಹಾಸ್ಪಿಟ್ಲಲ್ಲಿ ಎನಿ ಟೈಮ್ ನಮ್ಮ ಹಾಸ್ಪಿಟ್ಲಲ್ಲಿ ಯಾವಾಗೂ ಚಿಕಿತ್ಸೆ ಇದು ಸೇವೆ ನೀಡೋಕ್ಕೆ ಸಿದ್ಧರಾಗಿರ್ತಾರೆ. ಅದೇ ರೀತಿ ಈಗ ನಾವು ಮಕ್ಕಳು ಇದು ಡೆಲಿವರಿ ಆದ ನಂತರನೂ ಅಷ್ಟೇ ಮಗುಗೆ ವ್ಯಾಕ್ಸಿನೇಷನ್ನು ಹಾಕ್ಸೋದು ತುಂಬ ಇಂಪಾರ್ಟೆಂಟು. ಈಗ ಮಗು ಹುಟ್ಟಿದ ತಕ್ಷಣ ಹಾಸ್ಪಿಟ್ಲಲ್ಲೇ ಝೀರೋ ಪೋಲಿಯೋ ಮತ್ತು hepatitis B, vitamin K injection ಅಲ್ಲೇ ಹಾಕ್ಬಿಡ್ತಾರೆ. ಮತ್ತು BCG vaccination ಹಾಸ್ಪಿಟ್ಲಲ್ಲೇ ಕೊಡ್ತಾರೆ. ಅದಾದ ನಂತರ 45 ಡೇಸ್ ಅಂದರೆ 1.5 ಮಂತ್ ಅದರಲ್ಲಿ ಯಾವ್ದಾವ್ದು ಕೊಡ್ತಾರೆ ವ್ಯಾಕ್ಸಿನೇಷನು? ಝೀರೋ ಪೋಲಿಯೋ ಮತ್ತು ಇದು roto virus, next PCV vaccination, IPV vaccination, PCV vaccination ಮತ್ತು ಪೆಂಟಾವ್ಯಾಲೆಂಟ್, ಇಷ್ಟು ವ್ಯಾಕ್ಸಿನ್ಸ್ನ ಕೊಡ್ತಾರೆ. ನೆಕ್ಸ್ಟ್ ಈಗ ಆದ ನಂತರ ಸೆಕೆಂಡ್ ಮಂತ್ ಅಂದರೆ ಒಂದು ಮಂತ್ ಗ್ಯಾಪಲ್ಲಿ 28 ಡೇಸ್ ಕಂಪ್ಲೀಟ್ ಆಗಬೇಕು. 28 ಡೇಸ್ ಆದ ನಂತರ ಫಸ್ಟ್ ಅದರಲ್ಲಿ ಏನು ಕೊಡ್ತಾರೆ? OPV second dose ಮತ್ತು roto second dose, penta second ಇಷ್ಟು ಕೊಡ್ತಾರೆ. Third month 3.5 ಮಂತ್ಗೆ ಯಾವ ವ್ಯಾಕ್ಸಿನ್, ಫಸ್ಟು 1.5 ಮಂತಲ್ಲಿ ಯಾವ್ಯಾವ ವ್ಯಾಕ್ಸಿನ್ ಹಾಕಿರ್ತೀರೋ ಅದೇ ವ್ಯಾಕ್ಸಿನೇಷನ್ನೇ 3.5 ಮಂತ್ಗೂ ರಿಪೀಟ್ ಆಗುತ್ತೆ. ಮತ್ತು ಇದಾದ ನಂತರ ಇಷ್ಟು ಕೆಮ್ಮಿಗೆ ಎಲ್ಲ 9 ತಿಂಗಳು ಪೂರ್ತಿಯಾಗಿ ಹತ್ತರಲ್ಲಿ ಬಿದ್ದಿದ ತಕ್ಷಣ ಫಸ್ಟು ಏನೇನು ಹಾಕ್ತೀವಿ, ಮತ್ತು IPV ಹಾಕ್ತೀವಿ, IPV boost, FIPV ಅಂತ ಹಾಕ್ತೀವಿ, ಮತ್ತು PCV booster ಹಾಕ್ತೀವಿ, MR first, JE first, vitamin A 1 lakh international unit ಅಷ್ಟು ಹಾಕ್ತೀವಿ. ಅದಾದ ನಂತರ ನೆಕ್ಸ್ಟು 4 ಮಂತ್ಸ್ ಗ್ಯಾಪ್ ಕೊಡಬೇಕಾಗುತ್ತೆ. 1.5 ಇಯರ್ಗೆ ಇದು ಯಾವ ಯಾವ MR2 ಅಂದರೆ ಮೀಸಲ್ಸ್ ರುಬೆಲ್ಲ ವ್ಯಾಕ್ಸಿನೇಷನ್ ಇದೆಯಲ್ಲ ಅದು, ಮತ್ತು ಜಾಪಾನೀಸ್ ಎನ್ಸೆಫಲೈಟಿಸ್, ಬ್ರೈನ್ ಫೀವರ್ ಬರದೇ ಇರೋದಕ್ಕೆ, ಮತ್ತು DPT diphtheria pertussis tetanus ಈ ಕಾಯಿಲೆಗಳು ಬರದೇ ಇರೋದಕ್ಕೆ, ಮತ್ತು ಅದ್ರ ಜೊತೆಗೆ vitamin A 2 lakh international units ಹಾಕ್ತೀವಿ, ಮತ್ತು ಇದು OPV booster dose ಕೊಟ್ಟು ವ್ಯಾಕ್ಸಿನೇಷನ್ ಅಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ಅದು ಅಷ್ಟು ಆದಮೇಲೆ ಎಲ್ಲ ಮುಗಿಯುತ್ತಿರಲ್ಲ. Every 6 months once vitamin A international vitamin A ಇದೆಲ್ಲ ಪ್ರೋಗ್ರಾಮು 2 lakh international units ಅಷ್ಟು ಹಾಕಬೇಕಾಗುತ್ತೆ. ಅಪ್ ಟು 5 ಇಯರ್ಸ್ ಮಗು ಆಗೋವರೆಗೂ ಹಾಕಬೇಕು.
ಅದು ಎಷ್ಟು 9 ಡೋಸ್ ಹಾಕ್ತೀವಿ. ಅದಾದ ನಂತರ 5 ವರ್ಷ ಕಂಪ್ಲೀಟ್ ಆಗಿ 6ನೇ ವರ್ಷದಲ್ಲಿ ಇದ್ರೆ ಫಸ್ಟ್ ಸ್ಟ್ಯಾಂಡರ್ಡ್ ಅಲ್ಲಿ DPT vaccination, DPT second dose vaccination ನಾವೇ ಸ್ಕೂಲ್ಸ್ಗೆ ಹೋಗಿ ಹಾಕ್ತೀವಿ. ನೆಕ್ಸ್ಟ್ 10 ವರ್ಷದಲ್ಲಿ ಅಂದ್ರೆ 5ನೇ ಕ್ಲಾಸ್ ಮಕ್ಕಳಿಗೆ ವ್ಯಾಕ್ಸಿನೇಷನ್ ಕೊಡ್ತೀವಿ. ಅದು ಆದ್ಮೇಲೆ 16ನೇ ವರ್ಷದಲ್ಲಿ TD vaccination ಕೊಡ್ತೀವಿ. ಇಷ್ಟು ಕೊಟ್ಮೇಲೆ ವ್ಯಾಕ್ಸಿನೇಷನ್ಸ್ ಎಲ್ಲ ಕಂಪ್ಲೀಟ್ ಆಗೋದು. ಅದಕ್ಕೆ ತಾಯಿ ಕಾರ್ಡ್ ತಗೊಂಡ್ಮೇಲೆ ಒಂದು 3 ಮಂತ್ಸ್ ಅಲ್ಲಿ ತಾಯಿ ಕಾರ್ಡ್ ಕಳೆದೋಯ್ತು, ಈ ಕಂಪ್ಲೇಂಟ್ಸ್ ಎಲ್ಲ ಮಾಡಬೇಡಿ. ಮಗು 16 ವರ್ಷ ಆಗೋವರೆಗೂ ಎಷ್ಟು ಇಂಪಾರ್ಟೆಂಟ್ ಅಲ್ವಾ, ಒಂದೊಂದು ಡೋಸ್ ಇಂಪಾರ್ಟೆಂಟ್ ತಾನೆ. ಅದಕ್ಕೆ ತಾಯಿ ಕಾರ್ಡು ನಾವು ಯಾವ ಥರ ಒಳ್ಳೆ ಸಾರಿ ತಗೊಂಡು ಕಬೋರ್ಡಲ್ಲಿ ಇಟ್ಟಿರ್ತೀವೋ ಅದೇ ರೀತಿ ತಾಯಿ ಕಾರ್ಡು ಸೇಫಾಗಿ ಇಟ್ಕೋಬೇಕು ನೀವು. ಗೊತ್ತಾಗ್ತಿದ್ಯಾ? ನನ್ನನ್ನು ಇಷ್ಟು ಮಾತಾಡಲು ಅವಕಾಶ ಕೊಟ್ಟಂತ ಎಲ್ಲರಿಗೂ.
ಮನೆಗೆ ಎತ್ಕೊಂಡು ಹೋಗ್ತಾರೆ. ಮನೇಲಿ ಇಕ್ಕಿದ್ರೆ ತಾಯಿ ತಿನ್ನಲ್ಲ, ಎಲ್ಲ ದೊಡ್ಡ ಈ ಮನೇಲಿ ಇರೋರೆಲ್ಲ ತಿನ್ಬಿಡ್ತಾರೆ ಅಂತ. ಅದ್ ನಿಜನ. ಈಗ ತಾಯಿ ಫಸ್ಟ್ ಮಗು ಆಗಿರತ್ತೆ, ಸೆಕೆಂಡ್ ಮಗುಗೆ ಪ್ರೆಗ್ನೆಂಟ್ ಆಗಿರ್ತಾರೆ, ನಾವು ಅಂಗನವಾಡಿಯಿಂದ ಕೊಡ್ತೀವಿ. ಈಗ ತಾಯಿ ತಿಂತಾ ಇರ್ತಾರೆ, ಮಗು ಬರತ್ತೆ. ಈಗ ತಾಯಿ ತಿನ್ಬೇಕಾದ್ರೆ ಮಗು ಬಂದಾಗ ತಾಯಿ ತಿನ್ನಕ್ ಮನ್ಸ್ ಬರಲ್ಲ. ಹೆಂಗ್ ಬರತ್ತೆ, ಮಗು ಬಂದ್ ಪಕ್ಕದಲ್ಲಿ ನಿಂತ್ಕೊಂಡೋಗ ಮಗುಗೆ ಕೊಟ್ಬಿಡ್ತಾರೆ, ತಾಯಿ ತಿನ್ನಕ್ಕಾಗಲ್ಲ. ಇವೆಲ್ಲ ಪ್ರಾಬ್ಲಮ್ಸ್ ಇರತ್ತೆ. ಅದಕ್ಕೆ ಇವಾಗ ನಾವು ನೋಡ್ಬೇಕಾದ್ರೆ ಜನನ ಮತ್ತು ಶಿಶು ಮರಣಕ್ಕಿಂತ ಜಾಸ್ತಿ ಪ್ರೆಗ್ನೆಂಟ್ಗಳೇ ಮರಣವನ್ನು ಜಾಸ್ತಿ ಆಗ್ತಾ ಇದ್ದಾರೆ. ಯಾಕಪ್ಪ ಅಂದ್ರೆ ಇವೆಲ್ಲನೂ ಕಾರಣನೇ. ಈಗ ತರಕಾರಿ ಮೇಡಮ್ ಈಗ ತಾನೇ ಹೇಳಿದ್ರು, ಮನೆಯಲ್ಲಿ ಯಾರೋ ಒಬ್ರು ಒಂದ್ ತರಕಾರಿ ತಿನ್ನಲ್ಲ ಅಂದ್ರೆ ಅದನ್ನ ಮಾಡೋದೇ ಇಲ್ಲ ಅಂತ. ಇವೆಲ್ಲ ನಾವು ನೋಡಿದಾಗ ಶಿಶು ಮತ್ತು ಜನನ ಮರಣಕ್ಕಿಂತನೂ ಪ್ರೆಗ್ನೆನ್ಸಿಗಳೇ ತುಂಬಾ. ಈಗ ಎಲ್ಲಿ ನಾವು ಪೇಪರ್ ಓದ್ಲಿ, ಯೂಟ್ಯೂಬಲ್ಲಿ ನೋಡ್ಲಿ, ಎಲ್ಲಿ ನೋಡಿದ್ರೂ ಪ್ರತಿನಿತ್ಯನೂ ಎಲ್ಲೋ ಒಂದ್ ಹತ್ರ ಪ್ರೆಗ್ನೆಂಟ್ ಎಕ್ಸ್ಪೈರ್ಡ್ ಆಗಿದ್ದಾರೆ ಅಂತ ಹೇಳ್ತಾ. ಇದು ಒಂದು ಕಾರಣ. ಇನ್ನೊಂದೇನಂದ್ರೆ 9 ತಿಂಗಳು ಆಗೋಗಿದ್ರೇನು ಕೆಲವ್ರು ಹಾಸ್ಪಿಟಲ್ಗೆ ಹೋಗಲ್ಲ, ನಮ್ಗಿನ್ನೂ ದಿನಗಳಿದೆ ಹೋಗೋಣ ಬಿಡಿ ಹೋಗೋಣ ಬಿಡಿ ಅಂತ ಹಂಗೆ ಇರ್ತಾರೆ. ದಿನ ಇದೆಯಾ ಇಲ್ವೋ ಹೋಗಿ ಚೆಕಪ್ ಮಾಡ್ಕೊಂಡು ಬರ್ಬೇಕು. ಅವ್ರೇನಂದ್ರೆ ನಮ್ಗಿನ್ನೂ 9 ತಿಂಗಳಾಗಿಲ್ಲ ಹೋಗೋಣ ನೋಡೋಣ ಅಂತ ಹಂಗೆ ಇರತ್ತೆ. ಮಗುಗೇನೋ ಹೊಟ್ಟೆಯಲ್ಲಿ ಒಂದು ಎಫೆಕ್ಟ್ ಆಗಿ ಮಗು ಏನಾಗಿ ಹಾಸ್ಪಿಟ್ಲಿಗೆ ಹೋಗ್ತಾರೆ. ಹೋಗಿದ ತಕ್ಷಣ ಮಗು ಏನನ್ನ ಆದ್ರೆ ಅವಾಗ ಏನ್ ಮಾಡ್ತಾರೆ, ಡಾಕ್ಟರ್ಗಳು ಸರಿಯಾಗಿ ನೋಡಿಲ್ಲ, ಈ ಹಾಸ್ಪಿಟ್ಲ್ ಚೆನ್ನಾಗಿಲ್ಲ, ಅದು ಕಾರಣ ಇರ್ಬೋದು, ಇಲ್ಲ ಅಂತ ಹೇಳಕ್ಕಿಲ್ಲ. ಬಟ್ ಎಲ್ಲಾ ಕಡೆ ಹಂಗೆ ಇರತ್ತೆ ಅನ್ನೋದಿಲ್ಲ. ನಮ್ಗೂನು ಒಂದು ಜವಾಬ್ದಾರಿ ಇರ್ಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಎಲ್ರು ಹೇಳ್ತಾರೆ ಕ್ಯಾಲ್ಸಿಯಂ ಬರ್ಬೇಕು ಅಂದ್ರೆ ಹಾಲು ಕುಡಿಬೇಕು ಅಂತ. ಕ್ಯಾಲ್ಸಿಯಂ ಹಾಲಿಂದಾನೇ ಬರಲ್ಲ. ಈಗ ಹಾಲು ಹಸು ಏನ್ ತಿನ್ನತ್ತೆ? ಹಸಿ ತರಕಾರಿ ನಾವ್ ಹಾಕಿದ್ದೆ ಅದು ತಿನ್ನೋದು. ಹಸಿ ತರಕಾರಿಗಳು, ಫ್ರೂಟ್ಸು ನಾವೇನೇನು ಕೊಡ್ತೀವೋ ಅದನ್ನೇ ಹಸು ತಿನ್ನತ್ತೆ. ಅದು ಕೊಟ್ಟು ಅದ್ರ ಹಾಲು ನಾವು ಕುಡಿಯೋ ಬದಲು ನಾವೇ ಡೈರೆಕ್ಟ್ ಆಗಿ ತರಕಾರಿ ಎಲ್ಲ ಸೇವನೆ ಮಾಡಿದ್ರೆ ನಮ್ಗೆ ಕ್ಯಾಲ್ಸಿಯಂ ಬರತ್ತಲ್ಲ. ಅದು ನಾವೇ ಇದು ಮಾಡ್ಬೇಕು. ಮತ್ತೆ ನಾವೊಂದು ತಪ್ಪು ಮಾಡ್ತೀವಿ ಮನೆಯಲ್ಲಿ, ತರಕಾರಿಗಳನ್ನ ತುಂಬಾ ಬೇಯಿಸ್ಬಿಡ್ತೀವಿ.
ತುಂಬಾ ತರಕಾರಿಗಳನ್ನ ಬೇಯಿಸ್ತೀರಾ, ಅರ್ಧ ಬರ್ಧ ತರಕಾರಿಗಳನ್ನ ಎಲ್ಲ ಬೇಯಿಸ್ ತಿಂದ್ರೆ ನಮ್ಗೆ ತುಂಬಾ ಪೌಷ್ಟಿಕಾಂಶ ಬರುತ್ತೆ ಅಂತ ಹೇಳ್ತೀನಿ. ಇಷ್ಟ ಹೇಳಕ್ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ
ಒಂದು ವಾರ ಕಾಲ ನಾವು ಪೌಷ್ಟಿಕ ಶಿಬಿರ ಅಂತ ಮಾಡ್ತಾ ಇದ್ದೀವಿ. ಅಂದರೆ ಸೆಪ್ಟೆಂಬರ್ 1ನೇ ತಾರೀಕಿಂದ ಸೆಪ್ಟೆಂಬರ್ 7ನೇ ತಾರೀಕುವರೆಗೂ ನಾವು ಪೌಷ್ಟಿಕ ಶಿಬಿರ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ನಮ್ಮ ದೇಶದಲ್ಲಿ ಮೊದಲು 2000ಕ್ಕೆ ಮೊದಲು ಅಭಿವೃದ್ಧಿ ಅಂದರೆ ಮನುಷ್ಯನ ತಲಾ ಆದಾಯ ಮಾತ್ರ ಪರಿಗಣಿಸ್ತಾ ಇದ್ರು. ಅದರ ಆಧಾರದ ಮೇಲೆ ಆ ದೇಶ ಅಭಿವೃದ್ಧಿ ಆಗಿದೆಯಾ ಇಲ್ಲ ಅಂತ ಪರಿಗಣಿಸ್ತಾ ಇದ್ರು. ಆದರೆ 2000 ಇಸ್ವಿ ನಂತರ ಬರೀ ತಲಾ ಆದಾಯ ಮಾತ್ರ ಪರಿಗಣಿಸಿದ್ರೆ ಸಾಲದು ಅಂತ ಹಾಗೆ ಏನು ಮಾಡಿದ್ರು, ಅಭಿವೃದ್ಧಿ ಅಂದಾಗ ನಾವು ಗರ್ಭಿಣಿ ಮರಣ ಇರ್ಬೋದು, ಬಾಣಂತಿ ಮರಣ ಇರ್ಬೋದು, ಅಥವಾ ಮಕ್ಕಳ ಮರಣ, ಪೌಷ್ಟಿಕತೆ ಇರ್ಬೋದು, ರಕ್ತಹೀನತೆ ಇರ್ಬೋದು, ಇವುಗಳನ್ನೆಲ್ಲನೂ ಪರಿಗಣಿಸೋದಕ್ಕೆ ಶುರು ಮಾಡಿದ್ರು. ಆದರೆ ಇದು ಬೇರೆ ದೇಶಗಳಿಗೆ ಹೋಲಿಕೆ ಮಾಡಿದಾಗ ನಮ್ಮ ದೇಶದಲ್ಲಿ ಜಾಸ್ತಿ ಇತ್ತು ಈ ಪ್ರಮಾಣ. ಯಾಕೆ ಈ ಪ್ರಮಾಣ ಜಾಸ್ತಿ ಇದೆ ಅಂತ ನೋಡಿದಾಗ ನಮ್ಮ ಒಂದು ಆಹಾರ ಪದ್ಧತಿನಲ್ಲಿ, ಜೀವನ ಶೈಲಿನಲ್ಲಿ ಏನಿದೆ ಕೆಲವೊಂದು ತಪ್ಪು ಕಲ್ಪನೆಗಳು, ಮೂಢನಂಬಿಕೆಗಳಿತ್ತು. ಹಾಗಾಗಿ ಹೋಗಲಾಡಿಸ್ಬೇಕು ಅನ್ನೋ ಉದ್ದೇಶದಿಂದನೇ ಇದು ಒಂದು ವಾರ ಕಾಲ ಮಾಡಿದ್ರೆ ಆಗೋದಿಲ್ಲ, ಹಾಗಾಗಿ ಒಂದು ತಿಂಗಳು ಪೂರ್ತಿ ಮಾಡಬೇಕು ಅಂತ ಪೋಷಣ್ ಮಾಸಾಚರಣೆ ಕಾರ್ಯಕ್ರಮನ ಮಾಡಬೇಕು ಅಂತ ಹೇಳಿ ಸೆಪ್ಟೆಂಬರ್ 1ನೇ ತಾರೀಕಿಂದ 30ನೇ ತಾರೀಕುವರೆಗೂ ಮಾಡೋದಕ್ಕೆ ಇದು ಮಾಡ್ತಾ ಇದ್ವಿ. ಈ ವರ್ಷ ನಮಗೆ ಸರ್ಕಾರ ಸೆಪ್ಟೆಂಬರಿಂದ ಅಕ್ಟೋಬರ್ 11ನೇ ತಾರೀಕುವರೆಗೂ ಮಾಡೋದ್ರಿಂದ ನಾವು ಈಗ ಅಕ್ಟೋಬರ್ 11ರವರೆಗೂ ಮಾಡ್ತಾ ಇದ್ದೀವಿ. ಈ ತಪ್ಪು ಕಲ್ಪನೆಗಳಂದ್ರೆ ಈಗ ಉದಾಹರಣೆಗೆ ನಾವು ಈ ವರ್ಷದ ಪೋಷಣ್ ಮಾಸಾಚರಣೆ ಕಾರ್ಯಕ್ರಮದಲ್ಲಿ ಪುರುಷರ ಪಾಲ್ಗೊಳ್ಳುವಿಕೆ ಹೆಚ್ಚಾಗಿರ್ಬೇಕು ಅಂತ ಹೇಳ್ತಾ ಇದ್ದೀವಿ. ಯಾಕೆಂದ್ರೆ ನಾವು ಯಾವಾಗಲೂ ಹೆಣ್ಮಕ್ಳಿಗೆ ಮಾಹಿತಿ ಕೊಡ್ತೀವಿ, ನಮ್ಮ ಅಂಗನವಾಡಿ ಕೇಂದ್ರಗಳಲ್ಲಿರ್ಬೋದು, ಆಸ್ಪತ್ರೆನಲ್ಲಿರ್ಬೋದು. ಆದ್ರೆ ಮನೆಯಲ್ಲಿರುವಂಥ ಗಂಡಸರು ಕೆಲವೊಮ್ಮೆ ನೀವು ಗರ್ಭಿಣಿ ಇದ್ದೀರಿ, ನೀವು ಕೋಳಿ ಮೊಟ್ಟೆ ತಿನ್ನಬಾರ್ದು, ಇವಾಗ ನಾವು ನಮ್ಮ ಅಪ್ಪ ಅಮ್ಮ ತಿಂದಿಲ್ಲ, ಅವಾಗ ಅವ್ರಿಗೆಲ್ಲ ಏನೂ ಆಗಿಲ್ಲ, ನಾವು ಚೆನ್ನಾಗಿದ್ದೀವಿ ಅನ್ನೋದು. ಆದ್ರೆ ಕೋಳಿ ಮೊಟ್ಟೆ ಅನ್ನೋದು ಒಂದು ಪರಿಪೂರ್ಣ ಆಹಾರ, ಅದು ಗರ್ಭಿಣಿ ಇದ್ದಾಗ ಸೇವಿಸಬೇಕಾಗಿತ್ತು. ಆದ್ರೆ ನಮ್ಮಲ್ಲಿ ಏನಿದೆ ಒಂದು ಮೂಢನಂಬಿಕೆ, ಮಗು ಕೋಳಿ ಮೊಟ್ಟೆ ತಿಂದ್ರೆ ಕೂದಲು ಬರೋದಿಲ್ಲ, ಹಂಗಾಗಿ ಕೋಳಿ ಮೊಟ್ಟೆ ತಿನ್ನಬಾರ್ದು ಅನ್ನೋ ಭಾವನೆ ಇದೆ. ಹಾಗಾಗಿ ಈ ತರ ಒಂದು ತಪ್ಪು ಕಲ್ಪನೆಗಳನ್ನ ಜನರಲ್ಲಿ ಹೋಗ್ಲಾಡಿಸ್ಬೇಕು ಅನ್ನೋದಕ್ಕೋಸ್ಕರ ಈ ಮಾಸಾಚರಣೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಇದೀವಿ. ಅದೇ ರೀತಿನಲ್ಲಿ ಹೆಣ್ಮಕ್ಳಿಗೆ ಡೆಲಿವರಿ ಆದ ಸಂದರ್ಭದಲ್ಲೂ ಅಷ್ಟೇ ಎದೆ ಹಾಲನ್ನ ಕುಡಿಸೋದಿಲ್ಲ, ಫಸ್ಟ್ ಬಂದ ಹಾಲು ಕುಡಿಸಬಾರ್ದು ಅಂತ ಹೇಳ್ತಾರೆ. ನಾವು ದನ ಕರುಗಳಿಗೂ ಅಷ್ಟೇನೆ ಫಸ್ಟ್ ಗಿಣ್ಣಾಲು ಅಂತ ನಾವೇ ಅದನ್ನ ಬಳಸೋದನ್ನ ನಾವು ನೋಡ್ಬೋದು. ಆದ್ರೆ ಆ ಹಾಲು ಹಳದಿ ಮಿಶ್ರಿತ ಹಾಲಾಗಿರುತ್ತೆ, ಮೊದಲ ರೋಗ ನಿರೋಧಕ ಚುಚ್ಚುಮದ್ದು ಆಗಿರುತ್ತೆ. ಮಗುವಿನ ಬೆಳವಣಿಗೆಗೆ ಏನೆಲ್ಲ ಪೋಷಕಾಂಶಗಳು ಬೇಕೋ ಆ ಹಾಲಲ್ಲಿ ಇರುತ್ತೆ. ಆದ್ರೆ ನಾವು ಆ ಹಾಲನ್ನ ಬಳಸೋದಿಲ್ಲ. ಮತ್ತೆ ಇನ್ನೊಂದೇನಿದೆ ಅಂದ್ರೆ, ನಾವು ಈ ಪರಿಸರದಲ್ಲಿ ನಾವು ಗಮನಿಸಿದಾಗ ಆಯಾ ಪ್ರಾಣಿ ಹಾಲು ಆಯಾ ಪ್ರಾಣಿನೇ ಕುಡಿಯುತ್ತೆ, ಆದ್ರೆ ಮನುಷ್ಯ ಮಾತ್ರನೇ ಬೇರೆ ಪ್ರಾಣಿ ಬೇರೆ ಜೀವಿಗಳದ್ದು ಹಾಲು ಕುಡಿತಾನೆ. ಬಾಟ್ಲ್ ಹಾಲು ಫೀಡಿಂಗ್ ಅನ್ನ ನಾವು ಮಕ್ಕಳಿಗೆ ಮಾಡ್ತೀವಿ. ಈ ಬಾಟ್ಲ್ ಹಾಲು ಫೀಡಿಂಗ್ ಮಾಡೋದ್ರಿಂದ ಮಕ್ಕಳಿಗೆ ಬೇದಿ ಆಗ್ಬಹುದು, ವಾಂತಿ ಆಗ್ಬಹುದು. ನೀವು ಆಸ್ಪತ್ರೆ ಕರ್ಕೊಂಡೋದ್ರೆ ಮೊದಲು ಕೇಳೋದೇ ಅವರು ಅದನ್ನ ಬಾಟ್ಲ್ ಫೀಡಿಂಗ್ ಮಾಡ್ತಾ ಇದ್ದೀರಾ ಅಂತ. ಯಾವುದೇ ಕಾರಣಕ್ಕೂ ನಾವು ಬಾಟ್ಲ್ ಫೀಡಿಂಗ್ ಮಾಡಬಾರ್ದು. ಮತ್ತೆ ಬೇರೆ ಪ್ರಾಣಿಗಳದ್ದು ಹಾಲು ಮಕ್ಕಳಿಗೆ ಕೊಡ್ದಿರ ತಾಯಿ ಹಾಲನ್ನೇ ನಾವು ಕೊಡ್ಬೇಕಾಗುತ್ತೆ. ಹಾಗೆ ಮನೆಯಲ್ಲಿ ವಯಸ್ಸಾದವರು ಇರ್ತಾರೆ, ಮಕ್ಕಳು ಇರ್ತಾರೆ. ನಮ್ಮ ಮನೆಯಲ್ಲಿ ಯಾರಿಗೋ ಒಬ್ರಿಗೆ ಅಲರ್ಜಿ ಇದೆ, ಬದನೆಕಾಯಿ ತಿನ್ಬಾರ್ದು ಅಂದ್ರೆ ನಾವು ಬದನೆಕಾಯಿ ಅಡುಗೆನೇ ಮಾಡೋದಿಲ್ಲ. ಯಾಕೆಂದ್ರೆ ಎರಡೆರಡು ಅಡುಗೆ ಮಾಡ್ಬೇಕಾಗುತ್ತೆ, ನಮ್ಗೆ ಟೈಮ್ ಸಿಗೋದಿಲ್ಲ, ಬೇರೆ ಬೇರೆ ಕೆಲಸದ ಒತ್ತಡದಲ್ಲಿ ಇರುತ್ತೆ. ಅದಕ್ಕೆ ಅದು ನನ್ಗೆ ಅವಶ್ಯಕತೆ ಇರುತ್ತೆ, ಆದ್ರೆ ಅವ್ರಿಗೆ ಬೇಡ. ಆದ್ರೆ ನಮ್ಮ ಮನೆ ಮಂದಿಗೆಲ್ಲ ಏನ್ ಮಾಡ್ತೀವಿ, ಆ ಪೋಷಕಾಂಶ ಇಲ್ದಿರ ನಾವು ಅಡುಗೆನ ತಯಾರು ಮಾಡ್ತೀವಿ.
ಆದ್ರೆ ಎಲ್ಲದರ ಜೊತೆಗೆ ಈಗ ಏನಾಗಿದೆ ಅಂದ್ರೆ, ಹಿಂದೆ ಎಲ್ಲ ನಾವು ಆಹಾರ ಪದಾರ್ಥಗಳನ್ನ ನಾವೇ ಬೆಳ್ಕೋತಾ ಇದ್ವಿ, ಅವೆಲ್ಲ ತುಂಬಾ ಪೌಷ್ಟಿಕವಾಗಿರ್ತಾ ಇದ್ವು, ನಾವು ಸಹ ಚೆನ್ನಾಗಿರ್ತಾ ಇದ್ವಿ. ಈಗೆಲ್ಲ ನಾವೇನ್ ಮಾಡ್ತೀವಿ, ಮಾರ್ಕೆಟಿಂದ ಆಹಾರ ಪದಾರ್ಥಗಳನ್ನ ತಗೊಂಬರ್ತೀವಿ. ತಗೊಂಬರ್ಬೇಕಾದ್ರೆ ನಾವೇನ್ ಮಾಡ್ತೀವಿ, ತುಂಬಾ ಫ್ರೆಶ್ ಆಗಿದೆಯಾ, ಗ್ರೀನ್ ಆಗಿದೆಯಾ, ಶೈನಿಂಗ್ ಆಗಿದೆಯಾ ಅಂತ ಪದಾರ್ಥಗಳನ್ನ ತಗೊಂಬರ್ತೀವಿ, ನಾವೇನ್ ಚೆನ್ನಾಗಿದೆ ಅಂತ. ಬಟ್ ಆದ್ರೆ ಈಗ ಏನ್ ಮಾಡ್ತಾ ಇದ್ದಾರೆ, ಅವು ಗ್ರೀನ್ ಆಗಿರೋದಕ್ಕೆ ಫ್ರೆಶ್ ಆಗಿರೋದಕ್ಕೂ ಏನ್ ಮಾಡ್ತಿದ್ದಾರೆ, ಕೆಮಿಕಲ್ಸ್ನ ಬಳಸ್ತಾ ಇದ್ದಾರೆ. ನಮ್ಮ ಆಹಾರ ಪದಾರ್ಥದಲ್ಲಿ ನಾವೇನ್ ಮಾಡ್ತಾ ಇದೀವಿ, ಡೈರೆಕ್ಟ್ ಆಗಿ ಕೆಮಿಕಲ್ ಬಳಸ್ತಾ ಇದೀವಿ. ಇದೇನಾಗ್ತಾ ಇದೆ, ಕ್ಯಾನ್ಸರ್ ಎಲ್ಲ ಜಾಸ್ತಿ ಆಗೋದಕ್ಕೆ ಕಾರಣ ಆಗ್ತಾ ಇದೆ. ಅದಕ್ಕೆ ನಾವು ಆಹಾರ ತಯಾರಿಸ್ಬೇಕಾದ್ರೆ ನಾವೇನ್ ಮಾಡ್ಬೇಕು, ಮನೆಯಲ್ಲಿ ಹೆಣ್ಮಕ್ಳು ಅರ್ಧ ಗಂಟೆ ಮೊದಲು ಉಪ್ಪು ನೀರಲ್ಲಿ ಅದನ್ನ ನೆನೆಸಿ ಆ ನಂತರ ನಾವೇನ್ ಮಾಡ್ಬೇಕು, ಆಹಾರ ಪದಾರ್ಥಗಳನ್ನ ಬಳಸ್ಬೇಕು. ಹಾಗೆ ನಾವು ಆಹಾರ ತಯಾರಿಸ್ಬೇಕಾದ್ರೆ ಕೆಲವೊಂದು ಪೌಷ್ಟಿಕಾಂಶಗಳು ಹಾಳಾಗದೇ ಇರೋ ರೀತಿನಲ್ಲೂ ಕೂಡ ನಾವು ಆಹಾರ ಪದಾರ್ಥನ ತಯಾರಿಸ್ಬೇಕಾಗುತ್ತೆ. ಈಗ ಉದಾಹರಣೆಗೆ ಸೊಪ್ಪಿರುತ್ತೆ, ನಾವ್ ಯಾವಾಗ್ಲೂ ಏನ್ ಮಾಡ್ತೀವಿ, ಹೆಣ್ಮಕ್ಳು ಹಚ್ಬಿಟ್ಟು ತೊಳಿತೀವಿ, ತರಕಾರಿ ಇರ್ಬೋದು, ಸೊಪ್ಪಿರ್ಬೋದು, ಏನೇ ಇರ್ಬೋದು. ಆದ್ರೆ ಆಗ ಹಚ್ಬಿಟ್ಟು ನಾವು ತೊಳೆದಾಗ ಏನಾಗುತ್ತೆ, ಅದರಲ್ಲಿರುವಂಥ ಪೌಷ್ಟಿಕಾಂಶಗೆಲ್ಲ ನೀರಿನಲ್ಲೇ ಹೋಗುತ್ತೆ, ನಮ್ಗೇನು ನಮ್ಮ ದೇಹಕ್ಕೆ ಸಿಗೋದಿಲ್ಲ. ಹಾಗಾಗಿ ಮೊದಲು ನಾವು ಸೊಪ್ಪಿರ್ಬೋದು, ಹಣ್ಣಿರ್ಬೋದು, ತರಕಾರಿ ಮೊದಲು ವಾಶ್ ಮಾಡಿ ಆನಂತರ ನಾವೇನ್ ಮಾಡ್ಬೇಕು, ಅಡುಗೆಗೆ ಬಳಸ್ಬೇಕು. ಅದೇ ರೀತಿ ತರಕಾರಿನಿರ್ಬೋದು, ಹಚ್ಬೇಕಾದ್ರೆ ತುಂಬಾ ಸಣ್ಣದಾಗೂ ಹಚ್ಬಾರ್ದು, ತುಂಬಾ ದಪ್ಪದಾಗೂ ಹಚ್ಬಾರ್ದು, ಅದು ಮೀಡಿಯಂ ಸೈಜಲ್ಲಿ ಇರ್ಬೇಕು, ನಮ್ಗೆಲ್ಲ ಪೋಷಕಾಂಶಗಳು ಸಿಗ್ಬೇಕು ಅಂದ್ರೆ. ಹಾಗೆ ಯಾವುದೇ ಸೊಪ್ಪಿರ್ಬೋದು, ಹಣ್ಣಿರ್ಬೋದು, ತರಕಾರಿ ಇರ್ಬೋದು, ಸ್ಥಳೀಯವಾಗಿ ನಮ್ಮ ಪೂರ್ವಿಕರು ಯಾರು ಏನ್ ಸೇವಿಸ್ತಾ ಇದ್ರೋ ಆ ಆಹಾರ ಪದಾರ್ಥಗಳು ನಮ್ಗೆ ತುಂಬಾ ಒಳ್ಳೇದು. ನಮ್ಗೆ ಈಗ ಏನಾಗಿದೆ ಅಂದ್ರೆ, ಮೀಡಿಯಾದಿಂದ ಬೇರೆ ಕಡೆ ಬೆಳೆದಿರುವಂತ ಆಹಾರ ಪದಾರ್ಥಗಳು, ಹಣ್ಣುಗಳನ್ನ ನಾವು ಜಾಸ್ತಿ ಸೇವಿಸ್ತೀವಿ. ಅದೆಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಪೂರ್ವಿಕರು ಯಾವುದು ಸೀಸನಲ್ ಫುಡ್, ಋತುಮಾನಕ್ಕೆ ಅನುಗುಣವಾಗಿ ಏನ್ ತರಕಾರಿ ಹಣ್ಣು ಸಿಗ್ತಾ ಇತ್ತು ಅವುಗಳನ್ನ ಸೇವಿಸ್ತಾ ಇದ್ರು. ಅದಕ್ಕೆ ಹಾಗಾಗಿನೇ ಅವ್ರು ಗಟ್ಟಿಯಾಗಿದ್ರು. ನಾವೀಗ ಏನ್ ಮಾಡಿದೀವಿ, ಹಣ ಇದೆ ಅಂತ ಬೇರೆ ಬೇರೆ ಫುಡ್ಡನ್ನೆಲ್ಲ ತಿಂತಾ ಇದೀವಿ, ಅದು ನಮ್ಮ ದೇಹಕ್ಕೆ ಒಗ್ಗೋದಿಲ್ಲ. ಹಾಗಾಗಿ ಏನಾಗುತ್ತೆ, ನಾವು ಕಾಯಿಲೆ ಬೀಳೋದಕ್ಕೆ ತುಂಬಾ ಹೆಚ್ಚಿನ ಅವಕಾಶ ಇರುತ್ತೆ. ಅಂದ್ರೆ ಆಹಾರ ತಯಾರಿಸ್ಬೇಕಾದ್ರೆ ಪೌಷ್ಟಿಕಾಂಶಗಳು ಹಾಳಾಗದೆ ಇರೋ ರೀತಿಯಲ್ಲಿ ಯಾವಾಗ್ಲೂ ನಾವು ಮುಚ್ಚಳ ಮುಚ್ಚಿ ಆಹಾರನ ಬೇಯಿಸ್ಬೇಕು, ಮತ್ತೆ ತೆಳುವಾಗಿ ನಾವು ಸಿಪ್ಪೆಗಳನ್ನ ತೆಗೆಯೋ ರೀತಿನಲ್ಲಿ ಆಹಾರ ಪದಾರ್ಥಗಳನ್ನ ನಾವು ತಯಾರಿಸ್ಬೇಕಾದ್ರೆ ಪೌಷ್ಟಿಕಾಂಶ ಹಾಳಾಗದ ರೀತಿನಲ್ಲಿ ನಾವು ಆಹಾರನ ತಯಾರಿಸ್ಬೇಕಾಗುತ್ತೆ. ಹಾಗೆ ನಾವು ಒಂದು ಊಟದ ತಟ್ಟೆ ಅಂತ ತಗೊಂಡಾಗ ಅದ್ರಲ್ಲಿ ಕಾರ್ಬೋಹೈಡ್ರೇಟ್ಸ್ ಇರ್ಬೇಕು, ಪ್ರೋಟೀನ್ಸ್ ಇರ್ಬೇಕು, ವಿಟಮಿನ್ಸ್ ಇರ್ಬೇಕು. ಆದ್ರೆ ನಮ್ಮ ಊಟದಲ್ಲಿ ಏನಿರುತ್ತೆ ಅಂದ್ರೆ ಬರೀ ಕಾರ್ಬೋಹೈಡ್ರೇಟ್ಸ್ ಮಾತ್ರ ಇರುತ್ತೆ ಭಾರತದ ಊಟದ ತಟ್ಟೆ ತಗೊಂಡ್ರೆ. ಯಾಕಂದ್ರೆ ನಮ್ಗೆ ಬಾಯಿಗೆ ರುಚಿ ಇರ್ಬೇಕು, ಹೊಟ್ಟೆಗೆ ಊಟ ತಿನ್ಬೇಕು. ಅದರಲ್ಲೂ ಅನ್ನ ಹಾಕಿದ್ರೇನೆ ನಮ್ಗೆ ಊಟ ತಿಂದಂಗೆ ಆಗುವಂಥದ್ದಾಗಿದೆ. ಹಿಂದೆ ಎಲ್ಲ ಅಕ್ಕಿ ತಿಂದವನು ಹಕ್ಕಿಯಂತೆ ಆರಬಲ್ಲ ಅಂತ ಹೇಳ್ತಾ ಇದ್ರು ಗಾದೆ. ಆದ್ರೆ ಈಗ ಏನಾಗಿದೆ ಅಂದ್ರೆ ಅಕ್ಕಿ ತಿಂದವರೆಲ್ಲ ಶುಗರ್ ಪೇಷಂಟ್ ಆಗೋ ಸ್ಥಿತಿನಲ್ಲಿ ಇದೆ. ಯಾಕೆಂದ್ರೆ ಈಗೆಲ್ಲ ನಾವು ಒಟ್ಟು ತೆಗೆದು ಪಾಲಿಶ್ ಮಾಡಿ ಅಕ್ಕಿ ತಿಂತಾ ಇದೀವಿ. ಹಾಗಾಗಿ ನಮ್ಗೆ ಏನಾಗ್ತಾ ಇದೆ, ಬೇಗ ಶುಗರ್ ಬರ್ತಾ ಇದೆ. ಹಾಗೆ ಇನ್ನೊಂದು ನಮ್ಮ ಜೀವನ ಶೈಲಿನಲ್ಲಿ ಜಂಕ್ ಫುಡ್ ನ ನಾವೇನ್ ಮಾಡಿದೀವಿ, ಜಾಸ್ತಿ ಅಳವಡಿಸ್ಕೊಂಡಿದೀವಿ. ಅಂದ್ರೆ ಮೊದಲೆಲ್ಲ ಮನೆಯಲ್ಲೇ ತಯಾರಿಸ್ತಾ ಇದ್ರು, ಈಗೆಲ್ಲ.
ಯಾವ
ತಿಂತಾ ಇರೋದೆಲ್ಲ ಕೆಮಿಕಲ್ಸ್ ಅಂದ್ರೆ ಯೂರಿಯಾ ಹಾಕ್ತೀವಿ. ಯಾರು ತಿಪ್ಪೆ ಗೊಬ್ಬರ ಯಾರು ಹಾಕಲ್ಲ. ಯಾರಾದ್ರೂ ಹಾಕ್ತೀರಾ? ಹಾಕಿದ್ರೆ ಸರಿಯಾಗಿ ಬೇಗನೆ ಬೆಳೆಯಲ್ಲ. ಗೊಬ್ಬರ ಹಾಕಿದ್ರೆ ಬೇಗನೆ ಬೆಳೆಯುತ್ತೆ ಅಂತ ನಾವು ತಿಂತಾ ಇರೋದೆಲ್ಲಾನು ಸುಮ್ಮನೆ ಇಲ್ಲಿ ಇಟ್ಟಿದ್ದಾರೆ ಅಷ್ಟೇ. ಇದೆಲ್ಲಾನು ರಸಗೊಬ್ಬರದಿಂದ ಆಗಿರೋ ಆಹಾರನೇ. ಅದಕ್ಕೆ ದಯವಿಟ್ಟು ಈಗ ಸರ್ಕಾರದಿಂದ ನಿಮ್ಗೆಲ್ಲ, ನಾವು ಪ್ರೆಗ್ನೆನ್ಸಿ ಇದ್ದಾಗ, ನಾವು ಮಕ್ಕಳನ್ನ ಇದು ಮಾಡಿದಾಗ ನಿಜವಾಗ್ಲೂ ನಮ್ಗೆ ಇದು ಯಾವುದು ಇಲ್ಲ. ನಿಮ್ಮ ಅದೃಷ್ಟ, ನಿಮ್ಗೆ ಗೌರ್ಮೆಂಟ್ ಅವರು ಎಲ್ಲ ಸೌಲಭ್ಯ ಕೊಡ್ತಾ ಇದ್ದಾರೆ. ಈಗ ಮತ್ತೆ ನೆಕ್ಸ್ಟ್ ತಿಂಗಳಿಂದ ಆಹಾರ ಇಲಾಖೆಯಿಂದ ರೇಷನ್ ಕಾರ್ಡ್, BPL card ಅವ್ರಿಗೆ ಕಿಟ್ ಕೊಡ್ತಾ ಇದ್ದಾರೆ. ಇಂದಿರಾ ಕಿಟ್ ಅಂತ ಕೊಡ್ತಾ ಇದ್ದಾರೆ. ದಯವಿಟ್ಟು ಅದನ್ನೆಲ್ಲರೂ ಉಪಯೋಗಿಸ್ಕೊಳ್ಳಿ. ಅದನ್ನ ಯಾವ್ದನ್ನು ಮಾರಕ್ ಹೋಗ್ಬೇಡಿ, ಮನೆ ಯೂಸ್ ಮಾಡ್ಕೊಳ್ರಿ. ನಾನು ಇಷ್ಟೇ ಎರಡು ಮಾತು ಹೇಳುತ್ತಾ.